ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಬ್ಬು ಮಾತಾಡ್ತಾ ಇರೋದು. ಏನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಎಲ್ಲರ ಯೋಗಕ್ಷೇಮ ತಿಳ್ಕೊಂಡು ಹಾಗೆ ನಮ್ಮ ಯೋಗಕ್ಷೇಮ ತಿಳಿಸೋಣ ಅಂತ ಬಂದಿದ್ದೀನಿ. ಬನ್ನಿ, ಏನೂ ಇಲ್ಲ, ಇವತ್ತು ತೋಟಕ್ಕೆ ನೀರು ಹಾಯಿಸಿದೆ. ನೋಡ್ಬೋದು ಸಿಕ್ಕಾಪಟ್ಟೆ ಬಿಸಿಲು. ಈಗ ಕೋಸ್ ಬೇರೆ ಬೆಳೆ ಇಟ್ಬಿಟ್ಟಿದ್ದೀವಿ. ಮೂರು ದಿನಕ್ಕೊಂದ್ಸರಿ ಅಥವಾ ವಾರಕ್ಕೊಂದ್ಸರಿ ನೀರು ಕಟ್ತಾ ಇರಬೇಕು. ಏನು ಈ ಬಿಸಿಲು ಸುಮ್ಮನೆ ಹೊಡಿತಾ ಆಯ್ತಾ? ಏನೇ ಹೇಳಿ ಸ್ವಲ್ಪ ರೈತರ ಜೀವನ ಕಷ್ಟನೇ, ಸಿಕ್ಕಾಪಟ್ಟೆ ಬಿಸಿಲು. ನೋಡ್ರಿ, ಸಿಟಿ ಜನನೇ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಈ ಬಿಸಿಲಲ್ಲಪ್ಪ ಕೆಲಸಕ್ಕೆ ಅಂತಾರೆ. ಅಂಥದ್ರಲ್ಲಿ ರೈತರು ಮಳೆ ಅಂದೆ ಬಿಸಿಲಂದೆ ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಮೆಚ್ಕೋಬೇಕು. ಬಟ್ ರೈತ ಅಂದ್ಬಿಟ್ಟು ನಾನು ಪ್ರೌಡಾಗಿ ಹೇಳ್ಕೊಂತಿಲ್ಲ, ಓ ನನ್ನನ್ನು ಮೆಚ್ಚಿ ಅಂತ ಅಂತ. ಆಲ್ ಓವರ್ ಎಲ್ಲೇ ಹೋದರೂ ರೈತರು ಶ್ರಮಜೀವಿಗಳು ಅಂತ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರೋ ವಿಚಾರನೇ. ಹಾಂ ಬನ್ನಿ, ಇವಾಗ ನೀವು ನೋಡ್ತಾ ಇದ್ದೀರಲ್ವಾ, ಇದು ಕಾಲುವೆಯಲ್ಲಿ ನೀರು ಬಿಟ್ಕೊಂಡು ಕಟ್ಟೋ ಅಂಥ ವಿಧಾನ ಇದು. ಬೆಳೆಗೆ ನೀರು ಬಿಡೋ ಅಂಥ ವಿಧಾನ. ಕೆಲವರು ಡ್ರಿಪ್ಸ್ ಹಾಕಿರ್ತಾರೆ, ಅದನ್ನು ನೀರಾವರಿ ಅಂತಾರೆ. ಕೆಲವರು ಹನಿ ನೀರಾವರಿ ಬಳಸ್ತಾರೆ. ಕೆಲವರು ಅದೇ ಸ್ಮಾರ್ಟ್ ವರ್ಕ್ ತುಂಬ. ಹಂಗಾಗಿ ನಮ್ಮ ಕಡೆ ಎಲ್ಲ ಹಳೆ ಪದ್ಧತಿನೇ, ಇದೇ ಥರ ನೀರು ಕಟ್ಟೋದು ಜಾಸ್ತಿ ನಮ್ಮ ಕಡೆ ಎಲ್ಲ. ನೀರಾವರಿ ಇಟ್ಟಿರೋರೆಲ್ಲ ಆಲ್ಮೋಸ್ಟು ಈ ಥರನೂ ಮಾಡ್ತಾರೆ. ಇನ್ನು ಕೆಲವರು ಡ್ರಿಪ್ಸ್ ಹಾಕ್ತಾರೆ, ಕೆಲವರು ನೀರಾವರಿ ಮಾಡ್ತಾರೆ. ಸಿಂಕ್ಲರಲ್ಲಿ ಮೇಲೆ ಚಿಮ್ಮುತ್ತಲ್ವ, ಆ ಥರನೂ ಮಾಡ್ಕೊಂತಾರೆ. ಈ ಬೆಳೆಗಳಿಗೆಲ್ಲ ತುಂಬ ನೀರು ತುಂಬ ಅವಶ್ಯಕತೆ. ಯಾಕೆ ಅಂದರೆ ಇದಕ್ಕೆ ನೀರಿಲ್ಲ ಅಂದರೆ ಎರಡು ಮೂರು ದಿನ ಆಗೋದ್ರೆ ಸಾಕು, ಎಲೆಗಳೆಲ್ಲ ಬಾಡ್ಬಿಡ್ತವೆ. ಹಾಗಾಗಿ ಇದಕ್ಕೆ ನೀರಿನ ಅವಶ್ಯಕತೆ ತುಂಬ ಇರೋದ್ರಿಂದಾಗಿ ಈ ಥರ ಕಟ್ಟಿದ್ರೇ ಇದಕ್ಕೆ ಬೆಳೆಗೆ ನೀರು ಅನುಕೂಲ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಇದೇ ಥರ ಮಾಡಬೇಕು. ಇದೇ ಥರ ಮಾಡಿದ್ರೇ ಈ ಬೆಳೆಗೆ ಚೆನ್ನಾಗಿ ನೀರು ಬರುತ್ತೆ ಮತ್ತು ಬೆಳೆನೂ ಚೆನ್ನಾಗಿ ಬರುತ್ತೆ. ಏ ನಮ್ಮ ಕಡೆ ಮಳೆಗಳಿಲ್ಲ ಮಳೆಗಳಿಲ್ಲ ಅಂತ ನಾವು ಜನ ಒದ್ದಾಡ್ತಿದ್ರೆ, ಆ ಕಡೆ ದಕ್ಷಿಣ ಕರ್ನಾಟಕದ ಕಡೆ ನೀವು ನೋಡ್ಬೋದು ಮಳೆಗಳ ಪ್ರವಾಹ. ನೋಡಿ, ಬೇಕು ಅನ್ನೋ ಕಡೆ ಬರಲ್ಲ ಮಳೆ, ಬೇಡ ಅನ್ನೋದ್ ಕಡೆ ತುಂಬ ಹೋಗುತ್ತೆ. ಹಾಂ ನೋಡ್ಬೋದು ನೀವು. ಇನ್ನೊಂದು ನೋಡ್ರಿ, ಇಲ್ಲಿ ಇದು ನೀರು ಕಟ್ಟದೇ ಇರೋದು. ನೀವು ನೋಡ್ಬೋದು ಎಲೆ ಎಲ್ಲ ಒಂಥರ ಬಾಡಿದೆ. ನೀರು ಇದಕ್ಕಿನ್ನೂ ಬಿಟ್ಟಿಲ್ಲ, ಎಲೆ ಎಲ್ಲ ಒಂಥರ ಬಾಡಿದೆ. ಈ ಕಡೆ ನೀರು ಬಂದಿರೋದು ಸ್ವಲ್ಪ ನೋಡ್ಬೋದು, ಎಲೆಗಳೆಲ್ಲ ಸ್ವಲ್ಪ ಚೆನ್ನಾಗಿದ್ದಾವೆ, ಸ್ವಲ್ಪ ಕ್ಲವರ್ ಆಗಿ ಒಂಥರ ಶೈನಿಶಾಗಿ ಕಾಣ್ತಿದ್ದಾವೆ. ಬಟ್ ಈ ಕಡೆ ಸ್ವಲ್ಪ ಎಲೆ ಡಲ್ಲಿದೆ. ಅದಕ್ಕೆ ಈ ಬೆಳೆಗೆ ನೀರಿನ ಅವಶ್ಯಕತೆ ತುಂಬ ತುಂಬ ಅಂದರೆ ತುಂಬ ಇದೆ. ಬೇರೆ ಬೆಳೆಗಳು ಬೇಕಾದ್ರೆ ಒಂದಿನ ಎರಡು ದಿನ ಹೆಚ್ಚು ಕಡಿಮೆ ಮಾಡಿ ಕಟ್ಕೋಬೋದು, ಬಟ್ ಈ ಬೆಳೆಗಳಿಗೆ ಹಂಗಲ್ಲ. ಕಂಪಲ್ಸರಿ ಹೇಳಿಲ್ಲ, ವಾರಕ್ಕೊಂದ್ಸರಿ ಮೂರು ದಿನಕ್ಕೊಂದ್ಸರಿ ನೀರು ಬಿಡ್ತಾನೇ ಇರಬೇಕು.
ನೋಡಿ, ನಮ್ಮ ತಾಯಿಯವರಲ್ಲಿ ಏನೋ ಕೆಲಸ ಮಾಡ್ತಿದ್ದಾರೆ ನೋಡಿ. ಆ ಪೈಪಿಂದ ನೀರು ಬರ್ತಿದೆ ಈ ಪೈಪ್ಗೆ. ನೀವು ಏನಕ್ಕೆ ಈ ಥರ ನಾವು ನೀರು ಈ ಥರ ಬಕೆಟ್ ಅಡ್ಡ ಇಕ್ಕಿ ನೀರು ಬಿಡ್ತಾ ಇದೀವಿ ಅಂದರೆ ಕಾರಣ ಇಷ್ಟೇನೆ. ತುಂಬ ಸ್ಪೀಡಾಗಿ ಬರೋ ನೀರು ಈ ಈ ಬದಿಗೆ ಹೊಡೆದ್ರೆ ಈ ಕಡೆ ಕಿತ್ತೋಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಅಡ್ಡ ಇಕ್ಕಿ ನೀರು ಬಿಡ್ತಾ ಇದೀವಿ. ಮತ್ತು ಇನ್ನೊಂದು, ಇದರಿಂದ ಏನು ಉಪಯೋಗ ಅಂದರೆ ಮಣ್ಣಿನ ಸವಕಳಿ ಆಗಲ್ಲ. ಈ ಥರ ಮಾಡೋದ್ರಿಂದ ಏನು ಉಪಯೋಗ ಅಂದರೆ ನೀರು ಒಂದೇ ಜಾಗದಲ್ಲಿ ಬಿದ್ದು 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 ಏನಾಗುತ್ತೆ ಅಂದರೆ ಮಣ್ಣೆಲ್ಲ ಒಡ್ಕೊಂಡು ಹೋಗ್ತಾ ಇರುತ್ತೆ ಬೇರೆ ಕಡೆ. ಒಂದು ಮಣ್ಣು ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ. ಅಲ್ಲೇನಾಗುತ್ತೆ, ನೀರು ಬರೋ ಜಾಗದಲ್ಲಿ ಮಣ್ಣಿನ ಸವಕಳಿ ಜಾಸ್ತಿ ಆಗ್ಬಿಡುತ್ತೆ. I mean ಒಂಥರ ಗುಂಡಿ ಥರ ಬೀಳ್ಬಿಡುತ್ತೆ. ಅದನ್ನು ತಡೆಗಟ್ಟೋದಕ್ಕೋಸ್ಕರನೇ ಈ ಥರ ಬಕೆಟ್ ಇಟ್ಟಿರೋದು. ಇದೊಂದು ಬೆಸ್ಟು ಉಪಯೋಗ ಅದರಿಂದ. ಹಂಗಾಗಿ ಅದರಿಂದ ಬಕೆಟ್ ಇಟ್ಟಿದ್ದೀವಿ. ಹೆಚ್ಚಾಗಿ ನಮ್ಮ ತಾಯಿನೇ ತೋಟದ ಕೆಲಸ ಮಾಡೋದು. ಆ, ನಾವಾದರೂ ಸ್ವಲ್ಪ ಕಮ್ಮಿ, ನಮಗಿಂತ ಹೆಚ್ಚಾಗಿ ನಮ್ಮ ತಾಯಿನೇ ಮಾಡ್ತಾರೆ. ನಮಗಿಂತ ಅನುಭವ ಜಾಸ್ತಿ ಅವ್ರಿಗೇನೆ ಇರೋದು ವ್ಯವಸಾಯದಲ್ಲಿ. ನೋಡ್ರಿ, ನಾವು ಗಂಡು ಮಕ್ಳು ಕಟ್ದಂಗೆ ನಮ್ಮ ತಾಯಿನೇ ಕಟ್ತಾರೆ ನೀರು. ಗಂಡಸ್ರ ಅವಶ್ಯಕತೆನೇ ಬೇಡ, ಬೇಕಾದ್ರೆ ನಮ್ಮ ತಾಯಿನೇ ಕಟ್ತಾರೆ. ತುಂಬ ಬಿಸಿಲು ನೋಡ್ಬೋದು, ಯಾವ ಪಾಟಿ ಬಿಸಿಲಿದೆ ಅಂತ. ಸಿಕ್ಕಾಪಟ್ಟೆ ಬಿಸಿಲಿದೆ, ತುಂಬ ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡ್ಬೋದು, ಹೆವಿ ಬಿಸಿಲು. ನೋಡಿ, ನಮ್ಮ ಹಳ್ಳಿ ಹುಡುಗರು ಯಾಕೆ ಕಪ್ಪಗಿರ್ತಾರೆ ಕಪ್ಪಗಿರ್ತಾರೆ ಅಂದರೆ ಇದೇ ಕಾರಣ. ಸಿಕ್ಕಾಪಟ್ಟೆ ಬಿಸಿಲಲ್ಲಿ ಕೆಲಸ ಮಾಡಿದ್ರೆ ಈಗ ಹಿಂಗೆ ಕಪ್ಪಗಿಲ್ದಿನೇನು ಬೆಳ್ಳಗ ಇರ್ತೀವಿ, ನೀವೇ ಹೇಳಿ. ಇದು ಆ್ಯಕ್ಚುಲಿ ಇದು ಹೂಕೋಸಲ್ಲ, ಇದು ಇದು ಗೆಡ್ಡೆಕೋಸು. ನಮ್ಮ ಕಡೆ ಇದನ್ನು ಗೆಡ್ಡೆಕೋಸು ಅಂತಾರೆ, ಕೆಲವರು ಎಲೆಕೋಸು ಅಂತಾರೆ. ಇದು ಎಲೆಕೋಸು, ಬಟ್ ಇದಕ್ಕೆ ಸ್ವಲ್ಪ ರೋಗಗಳು ಜಾಸ್ತಿ. ಆ, ಸ್ವಲ್ಪ ಇದನ್ನು ನೀಟಾಗಿ ನೋಡ್ಕೊಂಬಿಟ್ಟು ಕರೆಕ್ಟ್ ಟೈಮ್ಗೆ ಔಷಧಿ ಹೊಡೆದ್ಬಿಟ್ರೆ ಒಳ್ಳೆ ಬೆಳೆ, ಒಳ್ಳೆ ರೇಟ್ ಇರುತ್ತೆ ಇದಕ್ಕೆ. ಬನ್ನಿ ತೋರಿಸ್ತೀನಿ. ನೋಡ್ಬೋದು ನೀವು, ಬರೀ ಎಲೆಗಳೇ ಇರುತ್ತೆ ಒಳಗಡೆ. ಆ, ಬರೀ ಎಲೆಗಳಿಂದನೇ ಮುಚ್ಕೊಂಡಿರುತ್ತೆ ಇದು. ಇದು ಎಲೆಕೋಸು, ಇದು ಬೇಸಿಕ್ ಅನ್ಕೊತೀನಿ. ಹಾಂ, ಇಲ್ಲಿಂದ ಇದು ಗೆಡ್ಡೆ ಕಾಣ್ತಿದ್ಯಾ? ಇದು ಗೆಡ್ಡೆ ಇಲ್ಲಿಂದ ಬರುತ್ತೆ. ಇದು ಆಲ್ಮೋಸ್ಟ್ ಎಲ್ಲ ತೆಗೆದುಬಿಡ್ತಾರೆ. ಹಾಂ, ನೋಡಿ, ಈ ಎಲೆಗಳು ಸ್ಟಾರ್ಟಿಂಗ್ ಬಂದಿರೋ ಎಲೆಗಳಿವೆಲ್ಲ, ಸಸಿ ನೆಟ್ಟಾಗಿ ಬಂದಿರೋ ಎಲೆಗಳು ನೋಡಿ. ಇವೆಲ್ಲ ಬಿದ್ದು ಒಣಗೋದ್ಮೇಲೆ ಇದರಲ್ಲಿ ಎರಡನೇ ಸುತ್ತು ಬರುತ್ತೆ. ಎರಡನೇ ಸುತ್ತು ಎಲೆ ಆಗಿ ಮೂರನೇ ಸುತ್ತು ಈ ಥರ ಗಡ್ಡೆ ಗಡ್ಡೆ ಆಗುತ್ತೆ. ಅದೇ ಗೆಡ್ಡೆ ಕೋಸ್, I mean ಎಲೆ ಕೋಸ್. ಇದು ಸ್ಟಾರ್ಟಿಂಗು, ಸ್ಟಾರ್ಟಿಂಗಲ್ಲಿ ಬಂದಿರೋಂಥ ಎಲೆಗಳಿವು ಆಗುತ್ತೆ. ನೋಡ್ರಿ, ನಮ್ಮ ತಾಯಿಯವರು ಇದನ್ನು ನಮ್ಮ ಕಡೆ ಲುಕ್ಲಿ ಅಂತಾರೆ, ಹೊಲದಲ್ಲಿ ಕಳೆ ಕೀಳೋದಕ್ಕೆ ಬಳಸ್ತಾರೆ. ಇದನ್ನು ಕಳೆ ಕಿತ್ತಾಗ ಇದರಲ್ಲೇ ತೋಟದಲ್ಲಿ ಎಲ್ಲೋ ಒಂದು ಹತ್ರ ಚುಚ್ಬಿಟ್ಟು ಮರ್ತ್ಬಿಟ್ಟವ್ರೆ. ಯಾವಾಗ ನೋಡಿದ್ರು ಕ ನಂದು ಲುಕ್ಲಿ ಇಲ್ಲ, ಕಳೆದೋಗ್ಬಿಟ್ಟೈತೆ ಕಳೆದೋಗ್ಬಿಟ್ಟೈತೆ, ಯಾರಿಗೂ ಕೊಟ್ಟು ಮರ್ತ್ಬಿಟ್ಟಿದೀವಿ ಅಂತಾರೆ. ಇರಿ ಓ ಅವಾ
ಏನ್ಲ?
ಅಲ್ಲ, ಕಳೆ ಕಿತ್ತು ಬೆಳೆ ಕೈಗೆ ಬರೋ ಟೈಮ್ ಆದ್ರೂ ನೀನು ಯಾವಾಗೋ ಕಳೆ ಕಿತ್ತು ಮರ್ತಿರೋ ಲುಕ್ಲಿನ ನೋಡಿ ಇಲ್ಲೇ ಬಿಟ್ಟಿದ್ಯಾ.
ಏನ್ ಮಾಡಕ್ಕಾಯ್ತದ ಮಗ, ವಯಸ್ಸಾಯ್ತಲ್ಲ, ಕೆಲ್ಸದ ಮೇಲೆ ಗಮನ.
ಸಿಕ್ಕಾಪಟ್ಟೆ ಬಿಸಿಲು, ನಿಂತ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಬಿಸಿಲಿದೆ. ಏನಂದರೆ ನೀರಲ್ಲಿ ನಿಂತಿರೋದಕ್ಕೆ ಸ್ವಲ್ಪ ಪರವಾಗಿಲ್ಲ, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಅನ್ನಿಸ್ಬಿಡೋದು ಈ ಬಿಸಿಲಲ್ಲಿ ಕೆಲಸ ಮಾಡೋದು. ಬಟ್ ನೀರಲ್ಲಿ ನಿಂತಿದ್ದೀವಲ್ಲ, ಹಾಗಾಗಿ ಏನೂ ಅನ್ಸೋದಿಲ್ಲ. ಬನ್ನಿ, ರೋಗ ಬಂದಿರೋ ಗಿಡಕ್ಕೂ ರೋಗ ಬರದೇ ಇರೋ ಗಿಡಕ್ಕೂ ಏನು ಡಿಫ್ರೆನ್ಸ್ ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಪೌಷ್ಟಿಕವಾಗಿರೋದು ಅನ್ಪೌಷ್ಟಿಕವಾಗಿ ಇಲ್ಲದೆ ಇರೋದು ಹೇಗೆ ಅಂತ ಬನ್ನಿ. ನೋಡಿ, ಈ ಸಸಿಗೆ ರೋಗ ಬಂದಿಲ್ಲ. ಆ್ಯಕ್ಚುಲಿ ನೀವೆಲ್ಲೇ ನೋಡ್ಕೋಬೋದು, ಇದಕ್ಕಿನ್ನೂ ನೀರು ಹಾಯಿಸಿಲ್ಲ, ನೋಡ್ಬೋದು ಒಣಭೂಮಿ. ಬಟ್ ನೋಡ್ರಿ ಎಷ್ಟು ಹೆಲ್ತಿಯಾಗಿದೆ ಈ ಗಿಡನ. ಇದಕ್ಕೆ ಆ್ಯಕ್ಚುಲಿ ರೋಗ ಬರಲಿಲ್ಲ ನೋಡಿ. ಸೇಮ್ ಇದಕ್ಕೂ ನೀರು ಹಾಯಿಸಿಲ್ಲ, ನೋಡ್ಬೋದು ಭೂಮಿ ತ್ಯಾವ ಆಗಿಲ್ಲ, ಬಟ್ ಇದಕ್ಕೆ ರೋಗ ಬಂದಿರೋ ಸಸಿ. ಹೇಗೆ ಕಂಡುಹಿಡಿಯೋದು ಅಂದರೆ ನೋಡ್ಬೋದು ನೋಡಿ, ಇದು ನೋಡಿ, ಇದು ರೋಗ ಬಂದಿರೋ ಎಲೆ ಗೊತ್ತಾಗುತ್ತಿದೆಯಾ? ಮೇಲೆ ಒಂದು ಕಲರ್ ಇದೆ, ಕೆಳಗಡೆ ಒಂದು ಕಲರು ಹಳದಿ ಇದೆ ನೋಡಿ, ಕಾಣಿಸ್ತಿದ್ಯಾ? ಇದು ಆ್ಯಕ್ಚುಲಿ ರೋಗ ಬಂದಿದೆ, ನೋಡ್ಬೋದು ನೀವು. ಸಣ್ಣ ಸಣ್ಣ ಹುಳಗಳು ನೋಡಿ. ಇದು ಆ್ಯಕ್ಚುಲಿ ಇನ್ನೂ ನೋಡಿ, ಇನ್ನೂ ಎಲೆನೇ ಕಟ್ಟಿಲ್ಲ, ಇದು ಒಳಗಡೆ ಎಲೆ ಕಟ್ಟಿಲ್ಲ, ನೋಡ್ಬೋದು ನೀವು. ಕಾಣಿಸ್ತಿದ್ಯಾ ಇಲ್ಲಿ ಅದು ಹುಳ? ಆ್ಯಕ್ಚುಲಿ ಇದಕ್ಕೆ ನೋಡ್ಬೋದು ನೀವು, ಇದಕ್ಕೆ ರೋಗ ಬಂದಿದೆ. ಈ ಒಂದು ಸಸಿಯಿಂದ ಇಲ್ಲಿರೋ ಸಸಿಗಳೆಲ್ಲನೂ ಡ್ಯಾಮೇಜ್ ಆಗ್ತವೆ. ಕಾಣಿಸ್ತಿದ್ಯಾ ನಿಮಗೆ? ನೋಡಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್. ಬಟ್ ಇದು ಆಲ್ರೆಡಿ ನೋಡಿ ಒಳಗಡೆ ಗಡ್ಡೆ ಕಟ್ತಾ ಇದೆ, ಇದಕ್ಕೆ ರೋಗ ಬರಲಿಲ್ಲ.
ನನ್ನನ್ನು ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ತೀರಾ. ಇದು ಆ್ಯಕ್ಚುಲಿ ಆಗ ಇನ್ನು ಕೋಸನ್ನ ಭೂಮಿಗೆ ನಾಟಿ ಮಾಡ್ತಿದ್ವಿ. ಈಗ ಅದೇ ಕೋಸೆ ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಬೆಳೆ ಬಂದಿದೆ ಅಂತ. ಓ, ನೀವು ಹಿಂದೆ ನೋಡ್ತಿದ್ದೀರಲ್ವಾ, ಅದು ಹೆಲ್ಮೆಟ್. ಅದು ಆ್ಯಕ್ಚುಲಿ ನಮ್ಮ ಕಡೆ ರೈತರು ಬೆಳೆ ಚೆನ್ನಾಗಿ ಬಂದರೆ ದೃಷ್ಟಿ ಆಗಬಾರ್ದು ಅಂದ್ಬಿಟ್ಟು ಒಂದು ಮಣ್ಣಿನ ಮಡಿಕೆಗೆ ವೈಟು ಸುಣ್ಣ ಬಳಿದ್ಬಿಟ್ಟು ಅದಕ್ಕೆ ಒಂಥರ ದೃಷ್ಟಿ ಥರ ಕಣ್ಣು ಮೀಸೆ ಎಲ್ಲ ಇಟ್ಬಿಟ್ಟು ಆ ಥರ ತಗಲಾಕ್ತಾರೆ. ಬಟ್ ನಾವು ಹೆಲ್ಮೆಟ್ ತಗಲಾಕಿದ್ದೀವಿ, ನಮ್ಮ ಹತ್ರ ಅರಿವಿ ಇಲ್ಲ, ಹಂಗಾಗಿ ಹೆಲ್ಮೆಟ್. ಬನ್ನಿ ನಿಮಗೊಂದು ಗಿಡ ತೋರಿಸ್ತೀನಿ. ಆಲ್ಮೋಸ್ಟ್ ನಮ್ಮ ರೈತರಿಗೆಲ್ಲ ಗೊತ್ತೇ ಗೊತ್ತಿರುತ್ತೆ, ನಮ್ಮ ರೈತರ ಮಕ್ಕಳಿಗೆ ಇದೇನು ಹೊಸ ವಿಚಾರನೆಲ್ಲ. ಮುಟ್ಟಿದ್ರೆ ಮುನಿ ಅಂತ. ಅದು ಮುಟ್ಟಿದ ತಕ್ಷಣ ಎಲ್ಲ ಎಲೆ ಏನಾಗ್ಬಿಡುತ್ತೆ, ಎಲೆ ಎಲ್ಲ ಒಂಥರ ಮಡ್ಚ್ಕೊಂಡ್ಬಿಡುತ್ತೆ. ಬಟ್ ನಾವು ಚಿಕ್ಕ ವಯಸ್ಸಲ್ಲಿ ಒಂಥರ ಖುಷಿ, ಓ ನಮ್ಮ ಸ್ಕೂಲಲ್ಲಿ ಹೇಳೋರು ಮೇಷ್ಟ್ರುಗಳು, ಗಿಡಕ್ಕೂ I mean ಸಸಿಗೂ ಪ್ರಾಣ ಇರುತ್ತೆ ಪ್ರಾಣ ಇರುತ್ತೆ ಅಂತ. ನಾವು ಆ್ಯಕ್ಚುಲಿ ಈ ಗಿಡ ನೋಡೇ ಅನ್ಕೊತಿದ್ದೆ ನಾನು, ಓ ನಾವು ಹೆಂಗೆ ಚಳಿ ಆದಾಗ ಹೆಂಗೆ ಮ ಈ ಥರ ಕ್ಲೋಸ್ ಆಗ್ತೀವಿ ಅದೇ ಥರ ಈ ಗಿಡನೂ ಆಗುತ್ತೆ ಅಂತ ನಾನು ಈ ಗಿಡ ನೋಡೇ ಅಂದ್ಕೊಂಡಿದ್ದೆ, ಓ ಗಿಡಕ್ಕೂ ಪ್ರಾಣ ಇದೆ ಅನ್ನೋದನ್ನು. ಬಟ್ ಈಗ ಗೊತ್ತಾಯಿತು. ನೀವು ನೋಡಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ಅಲ್ಲಿ ನೋಡಿ ಕ್ಲೋಸ್ ನೋಡಿ ಕಾಣಿಸ್ತಿದ್ಯಾ? ನೋಡಿ ಕ್ಲೋಸ್ ನೋಡಿ ನೋಡಿ ನಾನು ಯೂಟ್ಯೂಬ್ಗೆ ಫಸ್ಟ್ ಆಫ್ ಆಲ್ ಹೊಸಬ, ನಾನೊಬ್ಬ ಹಳ್ಳಿ ಹುಡುಗ. ಹಳ್ಳಿ ಹುಡುಗ ಅಂತಲ್ಲ, ಸಿಟಿನೂ ಹತ್ರನೇ ಇದೆ ನಮಗೆ. ಬಟ್ ಆದರೆ ನನಗೆ ಅಷ್ಟೊಂದೇನು ಗೊತ್ತಿಲ್ಲ. ನಾನು ಯೂಟ್ಯೂಬ್ಗೆ ತುಂಬ ಹೊಸಬ ಅಂತ ಹೇಳ್ತಾ ಇದ್ದೀನಿ. ನನ್ನಲ್ಲೇನಾದ್ರು ನನ್ನ ಮಾತಲ್ಲಿ ಸ್ವಲ್ಪ ನಿಮ್ಗೇನಾದ್ರು ಬೇಜಾರಾಗೋ ಥರ ಇದ್ದರೆ ಅಥವಾ ಸರಿಯಾಗಿ ಮಾತಾಡಿಲ್ಲ ಅಂದರೆ ಕ್ಷಮೆ ಇರಲಿ ಅಂತ ಕೇಳ್ಕೊತ, ನಾನು ಮುಂದೆ ಏನು ಮಾಡಬೇ ಮಾಡ್ಬೋದು, ಮುಂದೆ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಹಳ್ಳಿ ಹುಡುಗಂಗೆ ಸಪೋರ್ಟ್ ಮಾಡಿ.